ಇರೋದ್ರಲ್ಲಿ ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಭಾರಿ ಡೌಟ್ಸ್ ಕ್ರಿಯೇಟ್ ಆಗ್ತಾ ಇದೆ. ಇಲ್ಲಿವರೆಗೆ ಆದ ತನಿಖೆಯ ಒಂದು ವರದಿ ಕೂಡ ಇಲ್ಲ. ಈಗ ಆರೋಪಿಗಳಿಗೆ ಗಿಫ್ಟ್ ಕೊಡೋದು ಸರಿನಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಎಸ್ ಐ ಟಿ ಅಧಿಕಾರಿಗಳಿಂದ ಶೋಧ ಕಾರ್ಯ ಅನ್ನೋದೇ ಮುಗಿತಾ ಇಲ್ಲ. ಮತ್ತೆ ಸುಜಾತಾ ಭಟ್ನಿಂದ ಸ್ಫೋಟಕ ಮಾಹಿತಿ ರಿವೀಲ್ ಆಗ್ತಾ ಇದೆ.
ಎಸ್, ಏನು ಎಸ್ ಐ ಟಿ ಒಂದು ತನಿಖೆ ಸಂಸ್ಥೆ ಮಾತ್ರ, ಅದು ತನಿಖೆಯನ್ನ ಮಾಡಬೇಕು, ನಿಷ್ಪಕ್ಷವಾದಂತ ತನಿಖೆಯನ್ನ ಮಾಡಬೇಕು. ಈ ಆರೋಪಿಗಳು ಅಂತ ಒಂದು ಕಡೆ ಅವರ ಮೇಲೆ ಆರೋಪ ಬಂದಂತ ಸಂದರ್ಭದಲ್ಲಿ ಅವರಿಗೆ ಗಿಫ್ಟ್ ಕೊಡೋದು ಎಷ್ಟು ಮಟ್ಟಿಗೆ ಸರಿ? ಅವರಿಗೆ ಗಿಫ್ಟ್ ಕೊಟ್ಟು ಅವರನ್ನ ಮನವೊಲಿಸುವಂಥದ್ದು, ಅವ್ರ ಕಡೆಯಿಂದ ಸುಳ್ಳು ಹೇಳಿಸುವಂಥದ್ದು, ಇದು ನಾನು ಮಾಡೇ ಇಲ್ಲ, ಇದು ನಾನು ಮಾಡಿದ್ದೇನೆ ಅನ್ನುವಂಥ ರೀತಿಯಾಗಿ ಏನಾದರೂ ಒಂದು ಪ್ರೊಸೀಜರ್ ಇದೆಯಾ ಎಸ್ ಐ ಟಿಯಲ್ಲಿ? ಈ ರೀತಿಯಾದಂಥ ಒಂದಿಷ್ಟು ಪ್ರೊಸೀಜರ್ ನಡೀತಾ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ಹಿಂಗ್ಲೂ ಕೂಡ ಅಂತಂದ್ರೆ ನೋಡಿ, ಮೊಬೈಲ್ ಕೊಟ್ಟ ಬಗ್ಗೆ ಒಂದಿಷ್ಟು ತನಿಖೆ ಆಗಬೇಕು. ಮತ್ತೆ ಸುಜಾತಾ ಭಟ್ನಿಂದ ಒಂದಿಷ್ಟು ಸ್ಫೋಟಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಯಾಕೆ ಈ ಕೊಟ್ರು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ನೋಡಿ, ಎಸ್ ಐ ಟಿ ಒಂದು ತನಿಖೆಯ ಸಂಸ್ಥೆ ಇದೆಯಲ್ಲ ಚಂದ್ರಕಲಾ, ಅದು ಸಂಸ್ಥೆ ಅಂತಂದಾಗ ಅಲ್ಲಿ ಆಗಿರುವಂಥ ಘಟನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ಪೊಲೀಸ್ ಅಧಿಕಾರಿಗಳಿಂದ ಈ ಕೇಸು ಒಂದಿಷ್ಟು ಹ್ಯಾಂಡಲ್ ಮಾಡೋಕ್ಕಾಗಲ್ಲ ಅಂತಂದಾಗ ಎಸ್ ಐ ಟಿ ಕೊಡ್ತಾರೆ.
ಹ್ಮ್
ಎಸ್ ಐ ಟಿಯು ಕೂಡ ಆಗ್ಲಿಲ್ವಾ, ಸಿ ಐ ಡಿ ಕೊಡ್ತಾರೆ.
ಹ್ಮ್ C B ಐಗೆ ಕೊಡ್ತಾರೆ.
ಸಿ ಐ ಡಿ ಕೂಡ ಆಗ್ಲಿಲ್ವಾ, ಸಿ ಬಿ I ಕೊಡ್ತಾರೆ.
ಹಾ,
ಸಿ ಬಿ I ಆಗ್ಲಿಲ್ವಾ, ಬೇರೆ ಇನ್ನೊಂದಿಷ್ಟು ಸಂಸ್ಥೆಗಳನ್ನ ಇವರೇ ತಯಾರು ಮಾಡಿಕೊಂಡು ಒಂದಿಷ್ಟು ಕೊಟ್ಬಿಡ್ತಾರೆ.
ಹೌದು.
ಸೊ ಅದು ಕೂಡ ಇಲ್ಲಿ ನೋಡಿ, ಪ್ರಮುಖವಾಗಿ ಎಸ್ ಐ ಟಿಯನ್ನ ರಚನೆ ಮಾಡಿದಂಥ ಸಂದರ್ಭದಲ್ಲಿ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ರಚನೆ ಮಾಡುತ್ತೆ, ಬಹಳ ತರಾತುರಿಯಲ್ಲಿ ಒಂದಿಷ್ಟು ರಚನೆ ಮಾಡುತ್ತೆ.
ಹ್ಮ್
ಯಾವಾಗ ಬುರುಡೆಗಳು ಸಿಗ್ತಾ ಇದೆ, ಹಾಗಾಗ್ತಾ ಇದೆ, ಹೀಗಾಗ್ತಾ ಇದೆ ಅಂತಂದಾಗ, ಅರೆ ಎಸ್ ಐ ಟಿ ರಚನೆ ಮಾಡಿದಾಗ ಎಸ್ ಐ ಟಿಯಲ್ಲಿ ಇರುವಂಥ ಅಧಿಕಾರಿಗಳು ಈ ರೀತಿಯಾದಂಥ ಒಂದಿಷ್ಟು ಅವರು ಆಮೇಲೆ ಆರೋಪ ಕೇಳಿ ಬಂದಾಗ ತನಿಖೆ ಮಾಡಲೇಬೇಕಾಗಿರುವಂಥದ್ದು.
ಹ್ಮ್ ಹ್ಮ್
ಯಾವುದ್ರಿ, ಯಾವ ತನಿಖೆಯಲ್ಲಿ ಇದೆ ಗಿಫ್ಟ್ಗಳು ಕೊಡಬೇಕು ಅಂತ ಆರೋಪಿಗಳಿಗೆ ಒಂದು ಹಿಂಗೂ ಯೋಚನೆ ಮಾಡ್ಬೋದಲ್ಲ.
ಹೌದು ಹೌದು.
ಈ ರೀತಿಯಾಗಿ ಒಂದಿಷ್ಟು ಗಿಫ್ಟ್ ಕೊಟ್ಬಿಟ್ಟು ಇಲ್ಲಿ ಒಂದು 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 ಹ್ಮ್ ಎಸ್, ಏನ್ ಗೊತ್ತಾ ಚಂದ್ರಕಲಾ, ಹಿಂಗೂ ಕೂಡ ಒಂದಿಷ್ಟು ಯೋಚನೆ ಮಾಡ್ತಿರ್ತಾರೆ.
ಅಲ್ಲ, ಫಸ್ಟ್ ಆಫ್ ಆಲ್ ಅವ್ರಿಗೂ ಇವ್ರಿಗೂ ಏನಿದೆ ಆಕ್ಚುಲಿ ಹೇಳ್ಬೇಕಂದ್ರೆ, ಇವ್ರು ಯಾರೋ ಅವ್ರು ಯಾರೋ. ಹ್ಮ್
ಯಾಕಂದ್ರೆ ನಾವು ಈ ರೂಟಿಂದ ಹೋಗೋದು ಬೇಡ, ಈ ರೂಟಿಂದ ಅವರಿಗೆ ಗಿಫ್ಟ್ಗಳನ್ನ ಕೊಟ್ಟು ಒಂದಿಷ್ಟು ಆಮಿಷಗಳನ್ನ ಕೊಟ್ಬಿಟ್ರೆ ಅವರು ಸತ್ಯನ ಹೇಳಬಹುದಲ್ಲ. ಸೊ ಹಂಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಯೋಚನೆ ಮಾಡಬಹುದಾದ್ರೆ ಹ್ಮ್
ಇಲ್ಲಿ ಇನ್ನೊಂದೇನಾಗ್ತಿದೆ ಅಂದ್ರೆ ನೋಡಿ, ಸುಜಾತಾ ಭಟ್ ಅವರು ಹೇಳಿ ಕೇಳಿ ಮೊದಲೇ ಹಣದ ಆಸೆ ಅಥವಾ ಆಸ್ತಿ ಆಸೆಗಾಗಿ ಸುಳ್ಳನ್ನ ಹೇಳಿರುವಂತವ್ರು.
ಹೇಳಿ ಬಂದವರು. ಹ್ಮ್
ಸೊ ಆಸ್ತಿಗಾಗಿ ಧರ್ಮ ಧರ್ಮಸ್ಥಳದ ವಿರುದ್ಧವಾಗಿಯೇ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ.
ಎಸ್
ಇಲ್ಲಿ ಎಲ್ಲೋ ಅಲ್ಪ ಸ್ವಲ್ಪ ಒಂದು ಹಣದ ಆಮಿಷವನ್ನ ಒಡ್ಡೋದು ಅಥವಾ ಅವರಿಗೆ ಬೇಕಾದಂತಹ ವಸ್ತುಗಳನ್ನ ಕೊಟ್ರೆ ಇನ್ನು ಸತ್ಯಾಂಶಗಳು ಬಟಾಬೈಲ್ ಆಗ್ಬೋದಲ್ಲ ಅನ್ನುವಂತಹ ಮೈಂಡ್ ಸೆಟ್ ಕೂಡ ಇರಬಹುದು.
ಹ್ಮ್ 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 ಬಟಾ ಬೈಲ್ ಆಗ್ಬಹುದು.
ಹೆಂಗೆ ನಾವು ಜಡ್ಜ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಬಟ್ ಅಲ್ಲಿ ಏನಾಗಿದೆ ಗೊತ್ತಿಲ್ಲ.
ಎಸ್
ಬಟ್ ಸುಜಾತಾ ಭಟ್ ಅವರು ಹಿಂಗೂ ಆಲೋಚನೆ ಮಾಡಿರ್ಬೋದು, ಯಾಕೆ ಮಂಜುನಾಥ್ ಗೌಡ ಅವರ ವಿರುದ್ಧ ಈ ರೀತಿ ಸುಳ್ಳು ಆರೋಪವನ್ನ ಮಾಡಬಾರ್ದು.
ಹ್ಮ್
ಈಗಾಗಲೇ ಚಿನ್ನಯ್ಯ ಕೂಡ ಒಂದು ಕಡೆ ಅಲಿಗೇಷನ್ಸ್ ಅನ್ನ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ.
ಹ್ಮ್ ಹೌದು.
ಸೊ ಇದಕ್ಕೆ ಒಂದು ಪುಷ್ಟಿಯನ್ನ ಕೊಡಬೇಕು ಅಂತ ಸುಜಾತಾ ಭಟ್ ಅವರು ಕೂಡ ಎಲ್ಲೋ ಒಂದು ಕಡೆ ಆಲೋಚನೆ ಮಾಡಿರಬಹುದು, ಮಾಡದೇನು ಇರಬಹುದು.
ಹ್ಮ್
ಬಟ್ ಇಲ್ಲಿ ಎಸ್ ಐ ಟಿ ಅಧಿಕಾರಿಗಳೇ ತನಿಖೆಯನ್ನ ನಡೆಸಬೇಕಾಗುತ್ತೆ.
ಹ್ಮ್
ನೋಡಿ, ಎಸ್ ಐ ಟಿ ಅಧಿಕಾರಿಗಳು ದಿನ ಬೆಳಗಾದ್ರೆ ನಿಷ್ಪಕ್ಷಪಾತವಾಗಿ ಕೆಲಸವನ್ನ ಮಾಡ್ತಿದ್ದಾರೆ. ಮಳೆ, ಚಳಿ, ಗಾಳಿ ಅನ್ನೋದೇ ಕೆಲಸವನ್ನ ಮಾಡ್ತಿದ್ದಾರೆ. ಅಂತವರ ವಿರುದ್ಧನೇ ಇಲ್ಲಿ ಸುಜಾತಾ ಭಟ್ ಅವರು ಆರೋಪ ಮಾಡ್ತಿದ್ದಾರೆ ಅಂತಂದ್ರೆ, ಸೊ ಹಾಗಾದ್ರೆ ಎಸ್ ಐ ಟಿ ಅಧಿಕಾರಿಗಳು ನಿಜವಾಗ್ಲೂ ಕೂಡ ತನಿಖೆಯನ್ನ ನಿಷ್ಪಕ್ಷಪಾತವಾಗಿ ಮಾಡ್ತಾ ಇಲ್ವಾ? ಇದನ್ನ ನಾವ್ ಹೇಳ್ತಾ ಇಲ್ಲ, ಸುಜಾತಾ ಭಟ್ ಅವರು ಹೇಳ್ತಾ ಇರೋದ್ರಿಂದ ಹೇಳ್ತಾ ಇದೀವಿ ಅಷ್ಟೇ.
ಎಸ್, ಆರೋಪ ಮಾಡ್ತಾ ಇರೋದು. ಹ್ಮ್ ಯಾಕಂದ್ರೆ ಇಲ್ಲಿ ಗಮನಿಸಬೇಕಾಗಿರುವಂಥದ್ದು ಎಸ್ ಐ ಟಿ ಅಧಿಕಾರಿಗಳು ನಿಜವಾಗ್ಲೂ ಅವರಿಗೆ ಕೊಡುವಂಥ ಅಧಿಕಾರ ಇದೆಯಾ, ಯಾಕೆ ಕೊಟ್ಟರು?
ಹಾ,
ಅದು ಕೂಡ ಒಂದು ಕಡೆ ಕಾನೂನಲ್ಲಿ ಆ ರೀತಿ ಇದೆಯಾ, ಕಾನೂನು ಬಾಹಿರ ಅದು.
ಇಲ್ಲ, ರೂಲ್ಸ್ ರೆಗ್ಯುಲೇಷನ್ಸ್ ಇಲ್ಲ.
ಹಾ, ಯಾವುದೇ ರೀತಿಯಾಗಿ ಅವರನ್ನ ಗಿಫ್ಟ್ ಕೊಡೋದಾಗಿರ್ಬೋದು, ಅವರ ಜೊತೆ ಸಂಬಂಧ ಇಟ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾದಂಥ ಯಾವುದೇ ರೀತಿಯಾದ ಯಾವುದೇ ಸಂಸ್ಥೆಯಲ್ಲಿ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಎಲ್ಲೂ ಕೂಡ ಇರೋದಿಲ್ಲ. ಅಂಥದ್ರಲ್ಲಿ ಇವರು ಗಿಫ್ಟ್ ಕೊಡ್ತಾರೆ, ವಾಚ್ ಕೊಡ್ತಾರೆ ಅಂತಂದ್ರೆ ಏನು ಸಂಬಂಧ ಹಾಗಾದ್ರೆ, ಯಾಕೆ ಕೊಟ್ಟರು? ಇದು ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಮುಖ್ಯಸ್ಥರಾಗಿರುವಂಥ ಪ್ರಣಬ್ ಮೊಹಂತಿ ಅವರು ಒಂದ್ ಕಡೆ ವಿಚಾರಣೆ ಮಾಡಬೇಕು. ಯಾಕಂದ್ರೆ ಸುಜಾತ ಭಟ್ ಅವರು ಹೇಳಿಕೆ ನಿಜವಾಗ್ಲೂ ಕೂಡ ಸತ್ಯ ಇದೆಯಾ ಅಥವಾ ಸುಳ್ಳು ಇದೆಯಾ?
ಹ್ಮ್
ಯಾಕಂದ್ರೆ ಎರಡ್ ಸಾವಿರ ಮೂರಲ್ಲೇ ಒಂದು ಕತೆ ಕತೆಗಳನ್ನ ಕಟ್ಟಿದವರು, ಮಗಳು ಇದ್ದಳು ಅನ್ನುವಂಥ ರೀತಿಯಾಗಿ ಯಾವಾಗ ವಾಸಂತಿ ಅವರ ಫೋಟೋ ತೋರಿಸಿದಂಥ ಸಂದರ್ಭದಲ್ಲೇ ನನ್ನ ಮಗಳ ಫೋಟೋನೇ ಇಲ್ಲ, ಡಾಕ್ಯುಮೆಂಟ್ಸೇ ಇಲ್ಲ, ಆ ಮೆಡಿಕಲ್ ಕಾಲೇಜಲ್ಲೇ ಡೀಟೇಲ್ಸ್ಗಳೇ ಇರಲಿಲ್ಲ ಅಂತ ಚರ್ಚೆ ಆದಂಥ ಕಾರಣದಿಂದಾಗಿ ಇದೀಗ ಸುಜಾತ ಭಟ್ ಅವರು ಮತ್ತೊಂದಿಷ್ಟು ಆರೋಪ ಮಾಡ್ತಾರೆ ಅಂತಂದ್ರೆ, ಅದು ಅಧಿಕಾರಿಗಳ ವಿರುದ್ಧ ಒಂದಿಷ್ಟು ಆರೋಪ ಮಾಡ್ತಾರೆ ಅಂತಂದ್ರೆ ನಾವು ಗಮನಿಸಲೇಬೇಕಾಗಿರುವಂಥದ್ದು, ಅಧಿಕಾರಿಗಳು ಕೂಡ ಒಂದಿಷ್ಟು ನೋಡಲೇಬೇಕಾಗಿರುವಂಥದ್ದು.
ಹೌದು. ಹ್ಮ್ ಅಯ್ಯೋ ಎಂತ ಎಸ್
ಎಸ್, ಮತ್ತೊಂದು ಕಡೆ ರೆಬಲ್ ಟಿವಿಯ ಇದು ಮೆಗಾ ಎಕ್ಸ್ಕ್ಲೂಸಿವ್ ಅಂತಾನೆ ಹೇಳ್ಬೋದು.
ಬಿಗ್
ಏನಪ್ಪಾ ಅಂತಂದ್ರೆ ವಾಸಂತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಶ್ರೀ ಖ್ಯಾತ ನಟನ ಸಹೋದರ ವಾಸಂತಿ ಸಾವಿಗೂ ಲಿಂಕ್ ಇದೆಯಂತೆ. ಖ್ಯಾತ ನಟನ ಸಹೋದರನಿಗೂ ಹಾಗೆ ವಾಸಂತಿಗೂ ಸಹ ಈ ಈಕೆಯ ಸಾವಿಗೆ ಲಿಂಕ್ ಇದೆಯಾ ಅನ್ನುವಂಥ ಪ್ರಶ್ನೆ ಮೂಡ್ತಿದೆ. ಕೊಡಗಿನ ಮಾ ವಾಸಂತಿ ಮದುವೆಯಾಗಿ ಬೆಂಗಳೂರಿನಲ್ಲಿ ವಾಸವಾಗಿದ್ರು. ವಾಸಂತಿ ಗಂಡ ಹಾಗೆ ಆ ನಟ ಇಬ್ಬರು ಕೂಡ ಫ್ರೆಂಡ್ಸ್ ಅಂತೆ. ಬೆಂಗಳೂರಿನ ಮನೆಗೆ ಬರ್ತಿದ್ನಂತೆ ಆ ಖ್ಯಾತ ನಟನ ತಮ್ಮ. ವಾಸಂತಿ ಗಂಡನ ಮನೆಯಲ್ಲಿ ಉಳ್ಕೊಳ್ತಾ ಇದ್ನಂತೆ ನಟ. ವಾಸಂತಿ ದಾಂಪತ್ಯ ರಹಸ್ಯವನ್ನ ತಿಳ್ಕೊಂಡಿದ್ದ ನಟನ ಸಹೋದರ. ಕುಟುಂಬದ ಹಲವು ವಿಚಾರಗಳ ಬಗ್ಗೆ ಆ ನಟನಿಗೆ ಗೊತ್ತಿತ್ತಂತೆ.
ಹ್ಮ್
ವಾಸಂತಿ ಪತಿ ಜೊತೆ ತುಂಬಾ ಅಂದ್ರೆ ತುಂಬಾ ಕ್ಲೋಸ್ ಆಗಿ ಇದ್ರಂತೆ ಆ ನಟ. ಹಾಗಾದ್ರೆ ಆ ನಟ ಯಾರಪ್ಪ ಅನ್ನೋದೇ ಇಲ್ಲಿವರೆಗೂ ನಮಗೂ ನಿಮಗೂ ಮೂಡ್ತಾ ಇರುವಂತಹ ಪ್ರಶ್ನೆ. ತನಿಖೆ ಆಗ್ಬೇಕಾಗಿದೆ. ಇನ್ನು ಕೂಡ ಎಸ್ ಐ ಟಿ ಅಧಿಕಾರಿಗಳು ಆ ಈ ವಿಷಯವನ್ನ ರಿವೀಲ್ ಮಾಡಿಲ್ಲ. ಅಂದ್ರೆ ಆ ನಟ ಯಾರು, ಆ ನಟನ ಸಹೋದರ ಯಾರು, ಚೈನ್ ಲಿಂಕ್ ಹೆಂಗ್ ಬೆಳಕೊಂತು, ಈ ಸಾವಿಗೆ ಅಂದ್ರೆ ವಾಸಂತಿ ಸಾವಿಗೆ ನಿಜವಾಗ್ಲೂ ಕಾರಣಕರ್ತರಾಗಿದ್ರ ಆ ನಟನ ತಮ್ಮ ಅನ್ನೋದು ಇನ್ನಷ್ಟೇ ವಿಷಯ ಬಟಾ ಬಯಲಾಗ್ಬೇಕಾಗಿದೆ.
ಎಸ್ ಹ್ಮ್ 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 ಎಸ್
ಬಟ್ ಏನೇ ಆಗಿರಬಹುದು, ಬಟ್ ಇಲ್ಲಿ ವಾಸಂತಿ ಅವರು ಬಹಳ ಅಂದ್ರೆ ಚಿಕ್ಕ ವಯಸ್ಸಿಗೆನೆ ಸಾವನ್ನಪ್ಪಿದ್ರು ಅಂತ ಅವರ ಸಹೋದರ ಕೂಡ ಹೇಳಿದ್ರು.
ಹ್ಮ್ ಎಸ್
ಅಷ್ಟೇ ಅಲ್ಲದೆ ಅವರು ಕೊಡಗು ಮೂಲದವರು, ಬೆಂಗಳೂರಿನಲ್ಲಿ ಬಂದು ಜೀವನವನ್ನ ಸಾಗಿಸ್ತಾ ಇದ್ರು. ಈ ವಾಸಂತಿ ಅನ್ನೋರು ಏನಿದಾರಲ್ಲ, ಇವರ ಗಂಡ ಸ್ವಲ್ಪ ಸಿನಿಮಾ ಕಡೆ ಹುಚ್ಚು ಇದ್ದಂಥವ್ರು.
ಎಸ್
ಸೊ ನಟರ ಜೊತೆ ಬಹಳ ಅನ್ಯೋನ್ಯವಾಗಿದ್ರಂತೆ.
ಹ್ಮ್ ಹ್ಮ್
ಅದರಲ್ಲೂ ಮುಖ್ಯವಾಗಿ ತಮಿಳು ಚಿತ್ರರಂಗದ ಖ್ಯಾತ ನಟ, ಆ ನಟನ ಹೆಸರು ಇನ್ನೂ ಕೂಡ ರಿವೀಲ್ ಆಗಿಲ್ಲ, ಅತಿ ಶೀಘ್ರದಲ್ಲಿ ರಿವೀಲ್ ಆಗುತ್ತೆ. ಆ ನಟನ ಜೊತೆ ಬಹಳ ಅಂದ್ರೆ ಬಹಳ ಅನ್ಯೋನ್ಯವಾಗಿರ್ತಾರೆ.
ಎಸ್ ಹ್ಮ್ ಎಸ್ ಎಸ್
ಫ್ರೆಂಡ್ಸ್ ಅಂತಂದ್ರೆ it's common actually. ಮನೆಗೆ ಬನ್ನಿ, ಊಟಕ್ಕೆ ಬನ್ನಿ, ಅದಕ್ಕೆ ಇದಕ್ಕೆ ಅಂತ ಇನ್ವೈಟ್ ಮಾಡ್ತಾನೆ ಇರ್ತಾರೆ.
ಹ್ಮ್
ಇನ್ವೈಟ್ ಮಾಡಿದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ ತುಂಬಾ ಪರ್ಸನಲೈಸ್ಡ್ ವಿಷಯಗಳನ್ನ ಶೇರ್ ಮಾಡ್ಕೊಂಡೆ ಮಾಡ್ಕೊಳ್ತಾರೆ.
ಅವ್ರಿಗೆ ಗೊತ್ತಿರುತ್ತೆ. ಹ್ಮ್ ಹ್ಮ್
ಸೊ ಆ ಸಂದರ್ಭದಲ್ಲಿ ಆ ನಟನ ತಮ್ಮ ಇದಾರಲ್ಲ, ಅವರು ಕೂಡ ಜೊತೆಗೆ ಬರ್ತಿದ್ರಂತೆ.
ಎಸ್
ಸೊ ಬಂದಂತಹ ಸಂದರ್ಭದಲ್ಲಿ ಐ ಕಾಂಟ್ಯಾಕ್ಟ್ ಆಯ್ತಂತೆ.
ಹ್ಮ್
ಸೊ ಆ ನಟನ ಸಹೋದರನಿಗೂ ಹಾಗೆ ವಾಸಂತಿ ಅವರಿಗೆ. ಸೊ ಅದಾದ ನಂತರ ಇವರು ಕೂಡ ತುಂಬಾ ಸಲಿಗೆಯಿಂದ ಇರೋದು, ಮಾತಾಡೋದು, ಆ ಈ ತರ ಎಲ್ಲ ಆಗಿದೆ ಅಂತೆ.
ಹ್ಮ್
ಸೊ ಹಾಗಾಗಿ ಎಲ್ಲೊಂದು ಕಡೆ ಈ ವಾಸಂತಿ ಅವರ ಸಾವಿಗೂ ಹಾಗೆ ಆ ಸಹೋದರನ ಆಗಮನಕ್ಕೂ ಎಲ್ಲೋ ಒಂದು ಕಡೆ ಲಿಂಕ್ ಇದೆ ಅಂತ ಹೇಳಲಾಗ್ತಾ ಇದೆ.
ಎಸ್, ಯಾಕಂದ್ರೆ ಹೌದು ಹ್ಮ್ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗಿರುವಂಥದ್ದು ಏನಂತಂದ್ರೆ ವಾಸಂತಿಗೂ ಸುಜಾತ ಭಟ್ಗೂ ಏನ್ ಲಿಂಕ್ ಅಂತಂದಾಗ ಈ ಒಂದು ಫೋಟೋ ತೋರಿಸ್ತಾರೆ.
ಇದನ್ನ ಈಗಾಗಲೇ ಸುಜಾತ ಭಟ್ ಅವರೇ ಹೇಳಿರೋದಿದೆಲ್ಲ. ಹ್ಮ್
ಆ ಫೋಟೋ ತೋರಿಸಿದ ನಂತರ ಈ ವಾಸಂತಿ ಯಾರು? ಕೊಡಗು ಮೂಲದವರು.
ಹೌದು,
ಸೊ ಕೊಡಗು ಮೂಲದವರು ಒಂದಿಷ್ಟು ಮದುವೆ ಆಗ್ತಾರೆ. ಮದುವೆ ಆದ ನಂತರ ಬೆಂಗಳೂರಲ್ಲಿ ಬಂದ್ಬಿಟ್ಟು ಒಂದಿಷ್ಟು ಜೀವನ ಮಾಡ್ತಾರೆ. ಜೀವನ ಮಾಡಬೇಕಾದಂಥ ಸಂದರ್ಭದಲ್ಲಿ ಒಂದಿಷ್ಟು ಈ ನಟರ ಸಂಪರ್ಕ ಅಂತ ಬಂದಾಗ ಅವರ ಗಂಡನಿಗೆ ಒಂದಿಷ್ಟು ಬೇರೆ ಬೇರೆ ರೀತಿಯಾದಂಥ ಒಂದಿಷ್ಟು ಸ್ಟಾರ್ ನಟರ ಅಂತ ಅಂದ್ರಲ್ಲ ಸಹಜವಾಗಿ ನೀವು, ಸೊ ಅದೇ ರೀತಿಯಾಗಿ ಅವಾಗವಾಗ ಬಂದು ಹೋಗ್ತಾ ಇದ್ರಲ್ಲ.
ಎಸ್, ಹ್ಮ್
ಮದುವೆ ಆದ ಕೆಲವೇ ದಿನಗಳಲ್ಲಿ ವಾಸಂತಿ ಒಂದು ಕಡೆ ಸಾವನ್ನಪ್ತಾರೆ, ನಿಗೂಢವಾಗಿ ಸಾವನ್ನಪ್ತಾರೆ.
ಹೌದು,
ಆ ನಿಗೂಢವಾಗಿ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ಯಾಕೆ, ಏನಾಯಿತು? ಸೊ ಈ ನಿಗೂಢವಾದ ಸಾವನ್ನಪ್ಪದಂಥ ಸಂದರ್ಭದಲ್ಲಿ ನಟನಿಗೂ ಏನಾದರೂ ಕೂಡ ಒಂದಿಷ್ಟು ಸೂಕ್ಷ್ಮವಾದಂಥ ರೀತಿಯಾಗಿ, ಯಾಕಂದ್ರೆ ಫ್ಯಾಮಿಲಿ ಮ್ಯಾಟರ್ ಅನ್ನುವಂಥದ್ದು ಸಂಪೂರ್ಣವಾಗಿ ಇವರಿಗೂ ಕೂಡ ಒಂದಿಷ್ಟು ಗೊತ್ತಿತ್ತು.
ಗೊತ್ತಿರುತ್ತೆ. ಹಾ
ಸೊ ಹಾಗಾಗಿ ಸೊ ಸುಜಾತ ಭಟ್ಗೂ ಕೂಡ ಆ ನಟನಿಗೂ ಕೂಡ ಒಂದಿಷ್ಟು ಪರಿಚಯ ಇತ್ತು ಅನ್ನುವಂಥ ಕಾರಣದಿಂದಾಗಿ ಇಲ್ಲಿ ಲಿಂಕ್ ಬೆಳೆದೋಗ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಈ ಲಿಂಕ್ ಏನಾಗ್ಬಿಟ್ಟಿದೆ, ಹೌದಲ್ಲ, ಸುಜಾತ ಭಟ್ಗೆ ಪರಿಚಯ ಇರುವಂತ ಈ ಅಧಿಕಾರಿ ಈ ಒಂದು ಕಡೆ ನಟ ಏನಿದಾನಲ್ಲ ಇವನ್ನ ಒಂದಿಷ್ಟು ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ವಾಸಂತಿಯ ಹಿನ್ನೆಲೆ ಎಲ್ಲವೂ ಕೂಡ ಗೊತ್ತಾಗುತ್ತೆ. ಯಾಕೆ ಸಾವನ್ನಪ್ಪಿದ್ರು, ಏನಾಗಿತ್ತು, ಅವರ ವೈಯಕ್ತಿಕ ಜೀವನದಲ್ಲಿ ಏನಾದರೂ ಒಂದಿಷ್ಟು ಜಗಳಗಳು ಆಗ್ತಾ ಇತ್ತಾ, ಏನ್ ಕತೆ, ಗಂಡನ ಬಗ್ಗೆ ಒಂದಿಷ್ಟು ಏನ ಆಗ್ತಾ ಇತ್ತಾ ಅನ್ನೋದ್ರ ಬಗ್ಗೆ ಕೂಡ ಗೊತ್ತಾಗುತ್ತೆ.
ಹ್ಮ್
ಸೊ ಹಾಗಾಗಿ ಎಸ್ ಐ ಟಿ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಆ ನಟನಿಗೆ ಒಂದಿಷ್ಟು ನೋಟಿಸ್ ಅನ್ನ ಕೊಡಬೇಕು ಅಂತ ಕಾಯ್ತಾ ಇದ್ದಾರೆ.
ಹ್ಮ್
ಸೊ ಎಲ್ಲಿದ್ದಾನೆ, ಏನ್ ಕತೆ ಅಂತ ಬಂದಾಗ ಒಂದಿಷ್ಟು ಚೆನ್ನೈನ ಮೂಲ ಅನ್ನುವಂಥದ್ದು ಒಂದ್ ಕಡೆ ಗೊತ್ತಾಗ್ತಾ ಇದೆ, ಬೀಚ್ ಹತ್ರ ಒಂದಿಷ್ಟು ಮನೆ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ, ಲೊಕೇಶನ್ ಕೂಡ ಒಂದಿಷ್ಟು ಪತ್ತೆ ಹಚ್ಚಿದ್ದಾರೆ.
ಟ್ರೇಸ್ ಆಗ್ತಾ ಇದೆ.
ಎಸ್, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಅಪ್ಡೇಟ್ ಇದೆ, ಅದ್ರ ಬಗ್ಗೆಯೂ ಕೂಡ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೋಡಿ, ಸದ್ಯ ಚೆನ್ನೈ ಬೀಚ್ ಬಳಿ ವಾಸ ಮಾಡ್ತಾ ಇರುವಂತ ನಟ ಅನ್ನೋದ್ರ ಬಗ್ಗೆ ಯಾರು ಏನ್ ಕತೆ ಅನ್ನೋದ್ರ ಬಗ್ಗೆ ಇನ್ನೂ ಕೂಡ ಬಿಚ್ಚಿಟ್ಟಿಲ್ಲ. ಎಸ್, ಸದ್ಯ ಚೆನ್ನೈ ಬೀಚ್ ಬಳಿ ವಾಸ ಮಾಡ್ತಾ ಇರುವಂತ ನಟ ವಾಸಂತಿ ಕೇಸ್ ತನಿಖೆಗೆ ಇಳಿದಾಗ ಸ್ಫೋಟಕ ಒಂದಿಷ್ಟು ಮಾಹಿತಿ ರಿವೀಲ್ ಆಗ್ತಾ ಇದೆ. ಆತ ಚೆನ್ನೈ ಮನೆ ವಿಳಾಸ ಪತ್ತೆ ಮಾಡಿರುವಂತ ಎಸ್ ಐ ಟಿ ಅಧಿಕಾರಿಗಳು ವಿಳಾಸ ಸಿಗದೇ ಇರೋದ್ರಿಂದಾಗಿ ಒಂದಿಷ್ಟು ನೋಟಿಸ್ ನೀಡಲು ವಿಳಂಬ ಆಗ್ತಾ ಇದೆ. ನೋಟಿಸ್ ಅನ್ನ ಅಂಟಿಸಬೇಕು ಅಂತಂದ್ರೆ ಸರಿಯಾದಂತ ಮಾಹಿತಿ ಗೊತ್ತಾಗಬೇಕು, ವಿಳಂಬ ಆಗ್ತಾ ಇದೆ. ಸೊ ಅವರ ಮನೆಗೆ ಒಂದಿಷ್ಟು ನೋಟಿಸ್ ಅನ್ನ ಕಳಿಸಬೇಕಾದಂತ ಸಂದರ್ಭದಲ್ಲಿ ವಿಳಾಸ ಒಂದಿಷ್ಟು ಪತ್ತೆ ಆಗ್ತಾ ಇಲ್ಲ. ಚೆನ್ನೈ ಅನ್ನೋದು ಒಂದ್ ಕಡೆ ಗೊತ್ತಾಗಿದೆ, ಬೀಚ್ ಅನ್ನೋದು ಒಂದ್ ಕಡೆ ಗೊತ್ತಾಗ್ತಾ ಇದೆ. ಯಾರು ಏನು ಅನ್ನೋದ್ರ ಬಗ್ಗೆ, ಯಾಕಂದ್ರೆ ಒಂದು ಕಡೆ ಏಕಾಕಿ ರಿವೀಲ್ ಮಾಡಿಬಿಟ್ರೆ ಎಲ್ಲಿ ಒಂದು ದಂಗೆ ಏಳಬಹುದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಯೋಚನೆ ಮಾಡ್ತಾ ಇರ್ತಾರೆ. ಸುಖ ಸುಮ್ಮನೆ ಯಾಕಪ್ಪ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅವ್ರ ಮೇಲೆ ಆರೋಪ ಬಂದರೆ ಯಾರು ಯಾರಿಗಾದರೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಬಿಡೋದಿಲ್ಲ. ಎಂಥ ನಟರಾದರೂ ಕೂಡ ನಟಿಯಾದರೂ ಕೂಡ ಇದರ ಹಿಂದೆ ಯಾರು ಲಿಂಕ್ ಇರುತ್ತಲ್ಲ ಯಾರೂ ಕೂಡ ಬಿಡುವಂಥ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿ ಆಕ್ಷನ್ ತಗೋತಾರೆ.
ಎಲ್ಲರ ವಿರುದ್ಧನೂ ಆಕ್ಷನ್ ತಗೊಳ್ತಾರೆ.
ಸೊ ಒಂದಿಷ್ಟು ವಿಳಾಸ ಪತ್ತೆ ಮಾಡ್ತಾ ಇರುವಂಥ ಎಸ್ ಐ ಟಿ ಅಧಿಕಾರಿಗಳು ಮನೆ ಹತ್ರ ಒಂದಿಷ್ಟು ಯಾವ ಮನೆ, ಏನು ಕತೆ ಅನ್ನುವಂಥದ್ದು. ಒಂದು ಕಡೆ ಆ ವ್ಯಕ್ತಿ ಹೆಸರು ಗೊತ್ತಾದಂಥ ಸಂದರ್ಭದಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಕೂಡ ಯಾಕೆ ಹಿಂದೇಟು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ? ಒಂದು ಕಡೆ ನೋಡಿ ಮನೆ ಪತ್ತೆ ಆಗಿದೆ ಅಂತ ಹೇಳ್ತಾರೆ, ಬೀಚ್ ಕಡೆ ಮನೆ ಇದೆ ಅಂತ ಹೇಳ್ತಾ ಇದ್ದಾರೆ, ಸೊ ಕಾಲಿವುಡ್ ನಟ ಅಂತ ಹೇಳ್ತಾರೆ, ಒಂದ್ ಕಡೆ ನಿರ್ದೇಶಕ ಅಂತ ಹೇಳ್ತಾರೆ.
ಹೌದು. ಹ್ಮ್ ಹ್ಮ್
ಗೊತ್ತಿದ್ರೂ ಕೂಡ ಒಂದ್ ಕಡೆ ಎಸ್ ಐ ಟಿ ಅಧಿಕಾರಿಗಳು ನೋಟಿಸ್ ಕೊಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಹಾ ವಿಳಂಬ ಮಾಡ್ತಾ ಇರೋದು ಯಾಕೆ?
ಯಾಕಿಷ್ಟು ವಿಳಂಬ ವಿಳಂಬ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಸೊ ಇಲ್ಲಿ ವಾಸಂತಿಗೂ ಆ ನಟನಿಗೂ ಇರುವಂತ ಲಿಂಕ್ ಏನು? ಆ ಸಾವಿನ ಹಿಂದೆ ಆ ನಟನ ಕೈವಾಡ ಇದೆಯಾ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ಉತ್ತರವನ್ನು ಕೊಡಬೇಕಾಗಿರುವಂಥದ್ದು ಎಸ್ ಐ ಟಿ ಅಧಿಕಾರಿಗಳು ಸಮ ಸಂಪೂರ್ಣವಾದಂಥ ಒಂದು ಕಡೆ ತನಿಖೆ ಆದ ನಂತರ. ಸೊ
ಸೊ ಇನ್ನ ನೋಡಿ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಮಾಡಿದವರಿಗೆ ಎಸ್ ಐ ಟಿ ಅಧಿಕಾರಿಗಳು ಗ್ರಿಲ್ ಮೇಲೆ ಗ್ರಿಲ್ ಎತ್ತುತ್ತಾ ಇದ್ದಾರಪ್ಪ.
ಎಸ್
ಏನೋ ಸುಳ್ಳು ಆರೋಪ ಮಾಡಿದವರು ಅಥವಾ ಯೂಟ್ಯೂಬರ್ಸ್ಗಳಿಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಒಂದು ಕಡೆ ಸ್ಪೆಷಲ್ ಸೆಷನ್ಸ್ ಅನ್ನು ಓಪನ್ ಮಾಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಯೂಟ್ಯೂಬರ್ಗಳಿಗೆ ವಿಚಾರಣೆಗೆ ಹಾಜರಾಗ್ಲೇಬೇಕು ಅಂತ ಕರೆ ಕೊಟ್ಟಿದ್ದಾರೆ.
ಹ್ಮ್
ಎಲ್ಲೇ ಇದ್ರು ಹೆಂಗೆ ಇದ್ರು ಬರ್ಬೇಕು ನೀವಷ್ಟೇ, ಸುಮ್ನೆ ಲೈವ್ ಅಲ್ಲಿ ಕೂತ್ಕೊಂಡು ಬಾಯಿಗೆ ಬಂದಂಗೆ ಒರ್ದ ಒದರ್ದಂಗಲ್ಲ, ಬನ್ನಿ ನಾವು ಕೇಳುವಂತಹ ಪ್ರಶ್ನೆಗಳಿಗೂ ಕೂಡ ಉತ್ತರ ಕೊಡಿ.
ಹ್ಮ್ ಹ್ಮ್
ವಿಚಾರಣೆಗೆ ಹಿಂದೇಟಾಗ್ತಿದ್ದಾರಾ ಯೂಟ್ಯೂಬರ್ಸ್ಗಳು? ಯೂಟ್ಯೂಬರ್ಸ್ ವಿಚಾರದಲ್ಲಿ ಮೃದು ಧೋರಣೆ ತೋರ್ತಾ ಇದೆಯಾ ಅಥವಾ ಎಸ್ ಐ ಟಿ ಅಧಿಕಾರಿಗಳು? ಯೂಟ್ಯೂಬರ್ಸ್ಗೆ ವಿಚಾರಣೆಗೆ ಹಾಜರಾಗೋದಕ್ಕೆ ಸೂಚಿಸಿತ್ತು ಎಸ್ ಐ ಟಿ. ನೋಟಿಸ್ ಕೊಟ್ಟರೂ ಕೂಡ ವಿಚಾರಣೆಗೆ ಹಾಜರಾಗ್ತಾನೆ ಇಲ್ಲ ಯೂಟ್ಯೂಬರ್ಗಳು.
ಹ್ಮ್ ಹ್ಮ್
ಯೂಟ್ಯೂಬರ್ಗಳನ್ನ ವಿಚಾರಣೆಗೆ ಒಳಪಡಿಸುತ್ತಾ ಎಸ್ ಐ ಟಿ. S ಈಗ ಸುಮ್ಮನೆ ಪುಂಖಾನುಪುಂಖವಾಗಿ ಕೂತ್ಕೊಂಡು ಯೂಟ್ಯೂಬ್ನಲ್ಲಿ ಎ ಐ ವಿಡಿಯೋಗಳನ್ನ ಕ್ರಿಯೇಟ್ ಮಾಡಿಕೊಂಡು ಜನರ ದಿಕ್ಕನ್ನ ಬದಲಾಯಿಸ್ತಾ ಇದ್ದಂಥ ಒಂದು ಆರು ಯೂಟ್ಯೂಬರ್ಸ್ಗಳಿಗೆ ಇವತ್ತು ವಿಚಾರಣೆ ನಡೆಸುವಂತಹ ಸಾಧ್ಯತೆಯೂ ಕೂಡ ಹೆಚ್ಚಿರುವಂತದ್ದು.
S ಹ್ಮ್ ಎಸ್
ಈಗಾಗಲೇ ಹೇಳಿದಾಗೆ ಧರ್ಮಸ್ಥಳದ ವಿರುದ್ಧವಾಗಿ ಯಾರ್ಯಾರೆಲ್ಲ ವಿಡಿಯೋಗಳನ್ನ ಮಾಡಿದ್ರು, ಅದರಲ್ಲೂ ಮುಖ್ಯವಾಗಿ ಸಮೀರ್ ಎಂ ಡಿ ಆಗಿರ್ಬೋದು.
ಹ್ಮ್ ಹ್ಮ್
ಈಗ ನಾವು ನೋಡ್ತಾ ಇದೀವಿ ಎಷ್ಟೋ ಜನ ಥರ್ಡ್ I ಅವ್ರಿಗಾಗಿರ್ಬೋದು.
ಬೇರೆ ಬೇರೆ ಚಾನಲ್ಗಳಿದ್ದಾವೆ, ಯೂಟ್ಯೂಬ್ ಚಾನಲ್ಗಳು, ಅದರಲ್ಲಿ ಪ್ರಮುಖವಾಗಿ ಮಾಡಿದರು.
ಸೊ ಹಾ
ಸೊ ಯಾರ್ಯಾರು ಮಾಡಿದಾರಲ್ಲ ಅವರೆಲ್ಲರಿಗೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ನೋಟಿಸನ್ನು ಕೊಟ್ಟರೂ ಕೂಡ ಇವರು ಹಾಜರಾಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಕಡೆ ಅನುಮಾನ.
ಕಂಪ್ಲೇಂಟ್.
ಯಾಕೆ ಹಾಜ ಹಾಜರಾಗ್ತಾ ಇಲ್ಲ, ಏನು ಕತೆ? ಸೊ ಅದು ಕೂಡ ಒಂದಿಷ್ಟು ತನಿಖೆ ಆಗಬೇಕಾಗಿದೆ. ಸೊ ಇಷ್ಟೆಲ್ಲವೂ ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕಡೆ ನಾವು ನೋಡ್ತಾ ಇದ್ದೀವಿ. ಸೊ ಇದೆಲ್ಲವೂ ಕೂಡ ಆದ ನಂತರ.